ದೇಶದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಯುವ ಮಿತ್ರ ಬಳಗ ಕೊಣಾಜೆ ಇದರ ವತಿಯಿಂದ ಇಂಡಿಪೆಂಡೆಂಟ್ ಕಪ್ ಕ್ರಿಕೆಟ್ ಪಂದ್ಯಾಟ ಮತ್ತು ಸನ್ಮಾನ ಕಾರ್ಯಕ್ರಮ ನಡೆಯಿತು. ಕ್ರಿಕೆಟ್ ಪಂದ್ಯಾಟದಲ್ಲಿ ಲೆಜೆಂಡ್ಸ್ ಪಜೀರ್ ವಿನ್ನರ್ ಹಾಗೂ ಕೆಎಫ್ಸಿ ಕೊಣಾಜೆ ರನ್ನರ್ ಆಗಿ ಹೊರಹೊಮ್ಮಿತು. ಎಂಆರ್ವೈಸಿ ಮತ್ತು ವೈಎಫ್ಸಿ ಕೊಣಾಜೆ ತಂಡ ಸೆಮಿಫೈನಲ್ ಅನ್ನ ಪ್ರವೇಶಿಸಿತು. ಸಮಾರೋಪ ಸಮಾರಂಭದ ವೇದಿಕೆಯಲ್ಲಿ ಸನ್ಮಾನ ಕಾರ್ಯಕ್ರಮ ಕೂಡ ನಡೆಯಿತು. ಸಮಾಜ ಸೇವಕ ದಯಾನಂದ ಗಟ್ಟಿ ಕೊಣಾಜೆ, ಮಿಮಿಕ್ರಿ ಕಲಾವಿದ ರೆಹಮಾನ್ ಕೊಣಾಜೆ ಹಾಗೂ ಸಾಮಾಜಿಕ ಕಾರ್ಯಕರ್ತ ಮೂಸಾ ಇಬ್ರಾಹಿಂ ಕೊಣಾಜೆ ಅವರ ಸೇವೆಯನ್ನ ಗುರುತಿಸಿ ಸನ್ಮಾನಿಸಲಾಯಿತು. ಸಮಾರೋಪ ಕಾರ್ಯಕ್ರಮದಲ್ಲಿ ಯುವ ಮಿತ್ರ ಬಳಗದ ಅಧ್ಯಕ್ಷರಾದ ಮಹಮ್ಮದ್ ನಜೀರ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ವೇದಿಕೆಯಲ್ಲಿ ಮುಖ್ಯ ಅತಿಥಿಯಾಗಿ ಕೊಣಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷತೆಯಾದ ಗೀತಾ ದಾಮೋದರ, ಪಜೀರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಫೀಕ್ ಪಜೀರು, ಮಂಗಳೂರು ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯರಾದ ಅಚ್ಯುತಗಟ್ಟಿ, ಯುವ ಮಿತ್ರ ಬಳಗದ ಉಪಾಧ್ಯಕ್ಷ ಅಬ್ದುಲ್ ಅಜೀಜ್, ಮಾಜಿ ಅಧ್ಯಕ್ಷರಾದ ಸೈನಾರ್ ರಜಾಕ್ ರಿಯಾಜ್, ಉದ್ಯಮಿ ಪ್ರೆಸ್ಕೋ ಸಂಸ್ಥೆಯ ಮಾಲೀಕರಾದ ಮುಸ್ತಾಫಾ ಎಂಕೆ, ಮಂಗಳ ಗ್ರಾಮೀಣ ಯುವಕ ಸಂಘದ ಅಧ್ಯಕ್ಷರಾದ ರೆಹಮಾನ್ ಕೋಡಿಜಲ್, ಉದ್ಯಮಿ ಅನ್ಸಾರ್ ಕೋಡಿಜಲ್, ಸಪ್ತಸ್ವರ ಕಲಾ ತಂಡದ ಅಧ್ಯಕ್ಷರಾದ ರಿತೇಶ್ ಶೆಟ್ಟಿ, ಭಾರತೀಯ ಜನತಾ ಪಕ್ಷ ಯುವ ಮೋರ್ಚಾ ಮಂಗಳೂರು ಕ್ಷೇತ್ರದ ಅಧ್ಯಕ್ಷರಾದ ಮುರಳಿ ಕೊಣಾಜೆ, ಎಸ್ಡಿಎಂಸಿ ಕೊಣಾಜೆ ಅಧ್ಯಕ್ಷರಾದ ದಯಾನಂದ್ ಗಟ್ಟಿ, ಕೊಣಾಜೆ ಗ್ರಾಮ ಪಂಚಾಯತ್ ಸದಸ್ಯರಾದ ಇಕ್ಬಾಲ್ ಕೊಣಾಜೆ ಅವರು ಹಾಜರಿದ್ದರು. ರಿಯಾಜ್ ಕಾರ್ಯಕ್ರಮವನ್ನ ಸ್ವಾಗತಿಸಿದ್ರು. ನಾಸಿರ್ ಕನ್ಯಾನ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಹಸೈನಾರ್ ವಂದನೆಗೈದ್ರು.